ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡೇನಿ. ಮತ್ತೇನಿಲ್ಲ ಸಮಾಚಾರ ಸಮಾಚಾರ ಏನಪ್ಪ ಅಂತಂದ್ರೆ ಇವತ್ತು ಸದ್ಯಕ್ಕೆ ಆಫೀಸ್ದಾಗ ಕೂತೇನೆ ರೀ. ಆಫೀಸ್ದಾಗ ಈಗ ಏನು ಮಾಡಕತ್ತೇನಪ್ಪ ಅಂತಂದ್ರೆ ನಾನು ಬಾರ್ಕೋಡ್ ಸ್ಟಿಕ್ಕರ್ ಮಾಡಕತ್ತೀನಿ. ಯಾವ ಬಾರ್ಕೋಡ್ ಸ್ಟಿಕ್ಕರ್ ಅನ್ಪ ಅಂತಂದ್ರೆ ಇಲ್ಲಿ ನಮ್ಮ ಊರಾಗ ಕೇಬಲ್ದ ಕನೆಕ್ಷನ್ಗಳದಾವು. ಸೊ ಅವ್ರಿಗೆ ರೊಕ್ಕ ಹಾಕಕ್ಕೆ ಭಾಳ ಪ್ರಾಬ್ಲಮ್ ಆಗತೈತಿ. ಅದಕ್ಕೆ ಕೇಬಲ್ದವ್ರು ಒಂದು ಪ್ಲ್ಯಾನ್ ಮಾಡ್ಯಾರ. ನಮ್ಮ ಜಿಯೋ ಕೇಬಲ್ ಐತಿ, ಆ ಕೇಬಲ್ದವ್ರ ಏನು ಮಾಡ್ಯಾರಪ್ಪ ಅಂತಂದ್ರೆ ಬಾರ್ಕೋಡ್ನ ತೊಗೊಂಡು ಬಾರ್ಕೋಡ್ ಪ್ರಿಂಟ್ ಬರ್ತದಲ್ಲ ಸ್ಟಿಕ್ಕರ್, ಆ ಸ್ಟಿಕ್ಕರ್ನ ಅವರ ಒಂದು ಸೆಟಪ್ ಬಾಕ್ಸಿಗೆ ಹಾಕಿ ಅಲ್ಲೇ ಅವರ ರಿಚಾರ್ಜ್ ಮುಗಿದ ತಕ್ಷಣ ಅಲ್ಲೇ ಪೇ ಮಾಡುವಂಥದ್ದು ಒಂದು ಸಿಸ್ಟಮ್ ಮಾಡ್ಯಾರು. ಸೊ ಆ ಸಿಸ್ಟಮ್ದ ಒಂದು ಪ್ರಿಂಟ್ ಸ್ಟಿಕ್ಕರ್ನ ಪ್ರಿಂಟ್ ಮಾಡಕತ್ತೀನಿ. ಹೆಂಗೆ ಮಾಡಕತ್ತಾರು, ಹೆಂಗೆ ಮಾಡತ್ತೀನಿ ಏನ ನಿಮಗೆ ತೋರಿಸ್ತಾನಂತ ನೋಡೇ ಬಿಡ್ರಿ. ಇಲ್ಲಿ ನೋಡ್ರಿ, ಈ ಟೈಪ್ ನಮಗೆ ಒಂದು ಪಿ ಡಿ ಎಫ್ ಕೊಟ್ಬಿಟ್ಟಾರ. ಸೊ ಇವತ್ತನ್ನೆಲ್ಲ ಏನು ಮಾಡ್ಬೇಕಂದ್ರೆ ನಮ್ಮದು ಒಂದು ಟ್ವೆಲ್ ಬೈ ಏಯ್ಟೀನ್ದ ಸೈಜ್ ತೊಗೊಂಡ ಟ್ವೆಲ್ ಬೈ ಏಯ್ಟೀನ್ ಸೈಜ್ ಒಳಗೆ ಹಾಕಿ ಪ್ರತಿಯೊಂದೂ ಬೇರೆ ಬೇರೆ ಅದಾವೆ ರೀ. ಇವ ಏನು ಮಾಡೋದಂದ್ರೆ ಹಿಂಗೆ ತೊಗೊಂಡ ಇಲ್ಲಿ ಓಪನ್ ಆಕತಿ. ಇಲ್ಲಿ ಸೀರೀಸ್ ವೈಸ್ ಅದಾವೆ ಹೆಸರು, ಪ್ರತಿಯೊಬ್ಬರದ್ದು ಹೆಸರು ಬೇರೆ ಬೇರೆ ಅದಾವೆ. ಒಂದು ನೂರ ಹತ್ತು ಹನ್ನೊಂದು ಬಾರ್ಕೋಡ್ಗಳು ಅದಾವು. ಇದನ್ನು ನಾವು ಇಲ್ಲಿ ಓಪನ್ ಮಾಡಿ ಇಲ್ಲಿ ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಓಪನ್ ಮಾಡಿ ಈ ಸೈಜ್ ಒಳಗೆ ಡ್ರ್ಯಾಗ್ ಮಾಡಿ ಬಿಡೋದು. ಇಲ್ಲಿ ಒಂದು ಗ್ರಾಫ್ ಗತಿ ಹಾಕೊಂಡಿನಿ, ಎಲ್ಲ ಇಷ್ಟು ಸೈಜ್ ಬೇಕಂತೇಳಿ ಒಂದು ಆ ರೀತಿ. ಸೊ ಅದಕ್ಕೆ ಇಲ್ಲಿ ನೋಡಿರಿ, ಇಲ್ಲಿ ಸೈಜ್ ಕ್ರಿಯೇಟ್ ಮಾಡಿ ಬರೋಬ್ಬರ ಒಂದು ಆ ಸೈಜ್ ಎಂಟ್ರ್ ಹೊಡೆದ. ಹಿಂಗೆ ಎಲ್ಲ ಪ್ರತಿಯೊಂದೂ ಹಿಂಗೆ ಎಲ್ಲ ಪ್ರತಿಯೊಂದೂ ಮಾಡೋದಂದ್ರೆ ಭಾಳ ಕೆಟ್ಟಿಗೆ ಏನರ ಎರಡು ಮೂರು ದಿವಸ ಆತು ಮಾಡಾಕತ್ತೀನಿ. ಹಿಂಗೆ ಒಂದೊಂದು ಒಂದೊಂದೊಂದು ಮಾಡ್ಬೇಕಾಕತಿ. ಸೊ ಹಿಂಗಾಗಿ ಸ್ವಲ್ಪ ಲೇಟ್ ಆಗತ್ತೈತಿ. ಈತನ್ನ ಮಾಡಿ ಇನ್ನು ಪ್ರಿಂಟ್ ತೆಗೆದು ಅವ್ರಿಗೆ ಕೊಟ್ಟು ಬಿಡಬೇಕು. ಗುರುಗಳ ಫುಲ್ ಎಲ್ಲ ರೆಡಿ ಆಗ್ಯಾವು. ಫುಲ್ ಎರಡು ಮೂರು ದಿವಸ ಹೊತ್ತು ಮಾಡಾಕತ್ತ ಹಿಂಗೆ ಮಾಡ್ತಿರ್ತಾನೆ. ಯಾರು ಮತ್ತು ಕ್ಲೈಂಟ್ಸ್ ಬರ್ತಾರೆ, ಕಸ್ಟಮರ್ಗಳು ಬರ್ತಾರೆ. ಹೀಗಾಗಿ ಸ್ವಲ್ಪ ಎರಡು ಮೂರು ದಿವಸ ಆದಿಂದ ಮಾಡಾಕತ್ತೀನಿ. ಈಗ ಮುಗೀತು. ಇನ್ನು ಪ್ರಿಂಟ್ ಕೊಡೋಣಂತ ಬರ್ರಿ. ಇನ್ನು ಪ್ರಿಂಟ್ ಹೆಂಗೆ ಬರ್ತಾವೆ, ಏನ ಹೆಂಗೆ ಮಾಡ್ತೀನಿ, print twelve by eighteen size print ಹೆಂಗೆ ಬರ್ತಾವೆ, ಬಾರ್ಕೋಡ್ ಹೆಂಗೆ ಬರ್ತೈತೆ ಅಂತೇಳಿ ನೋಡೋಣಂತ ಬರ್ರಿ. ಮಷಿನ ಚಾಲೂ ಮಾಡಿದ್ವಿ. ನಮ್ಮ ಮಷಿನಿಗೆ ಸ್ವಲ್ಪ ಅರಿವಿ ಗಿರಿವಿ ಪಚ್ಚ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ಯಾಕಪ್ಪ ಅಂತಂದ್ರೆ ನಿಮಗೆ ಗೊತ್ತೈತಿ, ಹೊರಗೆ ಧೂಳುಗಳ ಬರ್ತೈತಿ. ಧೂಳು ಅಂದ್ರೆ ಇದಕ್ಕೆ ಒಟ್ಟ ಮಷಿನ್ಗೆ ಆಗಿ ಬರಂಗಿಲ್ಲ. ಸೊ ಇದು ನೋಡ್ರಿ, ಇದ್ರೊಳಗೆ ನಮ್ದು ಈಗ ಪ್ರಿಂಟ್ ಆಕೈತಿ. ಧೂಳು ಬರಬಾರ್ದು, ಒಟ್ಟ ಮಸ್ತ್ ಹಂಗೆ ಚಲೋ ತಂಗೆ ಮಷಿನ್ ಉಳಿಬೇಕಂತೇಳಿ ಅದಕ್ಕೆ ಒಂದು ಚಡ್ಡಿಗತ್ತೆ ಒಂದು ಬನ್ಯಾನ ಚಡ್ಡಿಗತ್ತೆ ಒಂದು ಅಂಗಿ ಮಾಡಿಸ್ಬಿಟ್ಟಿವಿ. ಈ ಅಂಗಿ ಮಾಡಿಸಿಲ್ಲ, ಇದು ಇದು ಹೊಸದಾಗಿ ಏನು ಬಂದಿತ್ತಲ್ಲ ಅವಾಗಿಂದ ಇದು ಪ್ಲಾಸ್ಟಿಕ್ ಹಿಂಗೈತಿ. ಸೊ ಇದು ಅಂಗಿ ಅಂತೇಳಿ ಹಾಕಾಕತ್ತೀನಿ.
ಮಷೀನಿಗೆ ಸದ್ಯಕ್ಕೆ ಚಾಲಾಗೈತಿ ನೋಡ್ರಿ ಪೇಪರ. ಈಗ ಇದ್ರಾಗ ಹಾಕಾಕತ್ತೀನಿ, ಉಲ್ಟಾ ಹಾಕಬೇಕು. ಇಲ್ಲೇ ಪ್ರಿಂಟ್ ಕೊಡೋದು ಕೊಡ್ತೀನಿ ಈಗ. ಉಳ್ದು ಪ್ರಿಂಟ್ ಕೊಟ್ಟೀನಿ. ಅಲ್ಲಿ ಹೋಗಿ ಈ ಕಡೆ ಬಂತು ಬರ್ ಬರ್ತೈತಿ. ಪ್ರಿಂಟ್ ರೆಡಿ ಆಯ್ತು ಈಗ ನಮ್ದು. ಟೆಂಟೆರಡೆ ಕೇಬಲ್ ಬಾರ್ಕೋಡ್ ರೆಡಿ. ಇದು ನೋಡ್ರಿ, ಈಗ ಈ ಸದ್ಯ ಇದು ರೀಚಾರ್ಜ್ ಮಾಡೋಕೆ ರೆಡಿ ಆಗೈತಿ. ಸೊ ಬಾರ್ಕೋಡ್ ನೋಡ್ರಿ, ಈ ಟೈಪ್ ಐತಿ. ಹಿಂಗೆ ನಮ್ಮ ಕಡೆ ಅಂತೂ ಬಾರ್ಕೋಡ್ ಸಿಸ್ಟಮ್ ಮಾಡ್ಯಾರು ಊರಾಗಿನ ಕೇಬಲ್ಸ್ ಕೇಬಲ್ ಸಂಬಂಧ. ನಿಮ್ಮ ಮನ್ಯಾಗ ಕೇಬಲ್ ಐತೋ, ಡಿ ಟಿ ಎಚ್ ಐತೋ, ಏನೈತಿ ನಿಮ್ಮ ಮನೆಯೊಳಗೆ, ಯಾವ ಸಿಸ್ಟಮ್ಗಳದಾವು, ಏನದಾವು ಅಂತ ಹೇಳ್ಕೊಂತ ನೀವು ಕಮೆಂಟ್ ಮಾಡಿ ತಿಳಿಸ್ರಿ ತಿಳ್ಕೊತ ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ಅಲ್ಲಿ ತನಕ ನಮಸ್ಕಾರ ರೀ.
ನೋಡ್ರಿ, ಏನಪ್ಪಾ ಅಂತಂದ್ರೆ.
ನನಗೆ ಸಿದ್ಧಶ್ರೀ ಸಿದ್ಧಶ್ರೀ ಕೇಬಲ್ ನೆಟ್ವರ್ಕ್ ಅವ್ರ ಕಡೆಯಿಂದ ಬಂದೈತಿ. ಸೊ ನಿಮಗೂ ಏನಪ್ಪ ಅಂತಂದ್ರೆ ಏನಾದ್ರೆ ಕೇಬಲ್ ಕನೆಕ್ಷನ್ಗಳು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಜಿಯೋ ಕೇಬಲ್.